ನಮ್ಮ ಅಂಬಿಕಾ ಕ್ರಿಯೇಷನ್ಸ್ ಎಂಬ ಸಂಸ್ಥೆ ನಮ್ಮ ಅಣ್ಣನಾಗಿ ನಿಂತು ಆ, ನಿರ್ಮಾಣ ಮಾಡ್ತಿರುವಂತಹ ನಮ್ಮ ಸಂತೋಷ್ ಅಣ್ಣ, ನಂತರ ನಮಗೆ ಡಿ ಒ ಪಿ ಅಂದರೆ ನಮ್ಮ ಹೆಂಬಿ ಹಳ್ಳಿಕಟ್ಟಿಯವರು ತುಂಬ ಸಪೋರ್ಟಿವ್ ನಿಂತ್ಕೊಂಡಿದ್ದಾರೆ ನಮಗೆ.
ಎಂ ಬಿ
ನಂತರ ನಮ್ಮ music director A T Ravishath almost ತುಂಬ ಸಿನಿಮಾಗಳು ಮಾಡಿದ್ದಾರೆ, ಅದ್ಧೂರಿಯಾಗಿ ಮ್ಯೂಸಿಕ್ ಮಾಡಿದ್ದಾರೆ ನಮ್ಮ ಸಿನಿಮಾಗೆ. ಆಮೇಲೆ ನಿಂತ ನಮ್ಮ ಬ್ರದರ್ ಆಗಿ ನಿಂತು ಹೀರೋ ಆಗಿ ನಮ್ಮ ಸಿನಿಮಾದಲ್ಲಿ ನಟನೆ ಮಾಡ್ತಿದ್ದಾರೆ. ಇನ್ನು ಇವರು ಮಿಶೆಲ್ ಆ್ಯಂಡ್ ಹೊಸ ಪ್ರತಿಭೆ, ಆ, ಹಿಂದೆ ಮಾಡಿದ್ದಾರೆ, ಬಟ್ ಈ ಸಿನಿಮಾದಲ್ಲಿ ಒಂದು ಹೊಸ ಪ್ರತಿಭೆಗೆ ತೊಗೊಂಬರ್ತಾ ಇದ್ದೀವಿ. ಆ, ನಂತರ ನಮ್ಮ ಅಮಿತ್ ಅವ್ರ ಬಗ್ಗೆ ಹೇಳೋಗೆ ಇಲ್ಲ, ತುಂಬ ಸಿನಿಮಾ ಮಾಡಿದ್ದಾರೆ, ಅದ್ಭುತವಾದ ನಟನೆ ಮಾಡ್ತಾರೆ.
ಅಮಿತ್ ಅದೊಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ.
ಇನ್ನು ನಮ್ಮ ಆ, ಸಿನಿಮಾದ ಒಂದು ಇನ್ನೊಂದು ಒಂದು ಮಟ್ಟದ ತುಂಬ ಅದ್ಭುತವಾದ ರೋಲ್ ಅಂದರೆ ನಮ್ಮ ಆ, ವಿ- ವಿ- ವಿಹಾರಿ ವಿಹಾರಿಕಾ ಪೂಜಾ ಅವ್ರದ್ದು ಒಂದು ಮುಖ್ಯವಾದ ಪಾತ್ರ ಇದೆ. ಇನ್ನು ನಮ್ಮ ಮ-
ನಾಗೇಂದ್ರ.
ಇನ್ನು ನಮ್ಮ ಗೊತ್ತಿರಬೇಕು ನಿಮಗೆಲ್ಲ, ನಾಗೇಂದ್ರ ಅರಸು ಅಂತ ಆಲ್ಮೋಸ್ಟ್ ಇಂಡಸ್ಟ್ರಿ ದೊಡ್ಡ ಪರಿಚಯ ಅವರು. ಅವ್ರ ಬಗ್ಗೆ ನಾನು ಇನ್ನೇ ಹೇಳೋದಿಲ್ಲ. ಆ, ಹೀಗೆ ನಮ್ಮ ಸಂಸ್ಥೆಯಲ್ಲಿ ಇಂಥ ಒಂದು ಟೀಮ್ನ ಇಟ್ಕೊಂಡು ಮುನ್ನುಗ್ತಾ ಇದ್ದೀನಿ. ಆ, ನನ್ನ ಒಂದು ಎಕ್ಸ್ಪೀರಿಯನ್ಸ್ ಬಂದ್ಬಿಟ್ಟು ಒಂದು ಹದಿನಾಲ್ಕು ವರ್ಷದಿಂದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ಲವ್ ಈಸ್ ಲೈಫ್ ಮಾಡಬೇಕು ಅಂತ ತುಂಬ ಒಂದು ತುಂಬ ಲಾಂಗ್ ಟೈಮ್ ಏನು ತೊಗೊಂಡಿಲ್ಲ. ಅಂದ್ಕೊಂಡಿದ್ದು ಒಂದೇ ತಿಂಗಳು, ಪ್ಲ್ಯಾನ್ ಆಗಿದ್ದು ಒಂದೇ ತಿಂಗಳಲ್ಲಿ ಮುಗಿದಿದೆ. ಇನ್ನು ಶೂಟಿಂಗ್ ಪ್ರಾರಂಭ ಆಗುವಂಥದ್ದಿದೆ. ಕತೆ ಬಗ್ಗೆ ಹೇಳಬೇಕು ಅಂದರೆ ನಾನು ಈ ಸಿನಿಮಾ ಮುಗಿದ ನಂತರ ಈ ಕತೆ ಬಗ್ಗೆ ತಿಳ್ಸೋಕೆ ನಾನು ಇಷ್ಟಪಡ್ತೀನಿ ನಿಮಗೆ, ಮೀಡಿಯಾದವರಿಗೆ. ನಂತರ ನಮ್ಮ ನಿರ್ಮಾಪಕರಾದಂಥ ಸಂತೋಷ್ ಕುಮಾರ್ ಅವರು ಮಾತಾಡ್ತಾರೆ. ಅದನ್ನು ಕೇಳಿದ್ರೆ ನಾನು ಏನಾದ್ರು ಹೇಳ್ಬೋದು.
ಕತೆ ಹೇಳ್ದಾಯ್ತು, ಬೇರೆ
ಅದೇ ಕೇಳಿದ್ರೆ
ಯಾವ್ಯಾವ?
ಎಸ್, ಫೋರ್ಟೀನ್ ಇಯರ್ ಎಕ್ಸ್ಪೀರಿಯನ್ಸ್ ಅಂದರೆ ಸರ್, ಮೊದಲನೇದಾಗಿ ನಾನು
ಆ ಮುಗಿಲಿ ಮಾಡೋಣ, ಅದು ಮುಗಿಲ್ ಬಿಡ್ಲಿ ಮಾಡೋಣ.
ಕನ್ಫ್ಯೂಷನ್ ಇದೆ ಮಾತಲ್ಲಿ.
ಏ ಕ್ಲಾರಿಟಿ ಆಗಿದೆ, ಯಾಕೆ ಕಾನ್ಫಿಡೆಂಟ್ ಆಗಿದೆ, ಸೂಪರ್ ಆಗಿದೆ. ಹಿಂಗೆ ಇರ್ಬೇಕಣ್ಣ, ಒಂದು ಎಕ್ಸ್ಪೀರಿಯನ್ಸ್ ಅವ್ರು ಮಾತಾಡೋ ಥರ ಇಲ್ಲ.
ಹಾಂ,
ನಾನು ಈ ಹಿಂದೆ ಕನ್ನಡ ಚಿತ್ರರಂಗ ಬಹಳ ಇಷ್ಟಪಟ್ಟು ಫಿಲಮ್ ನೋಡ್ತಾಯಿದ್ದೆ. ನನಗೆ ಮೊದಲೇ ಆಸೆ ಇತ್ತು ನಾನೊಂದು ಫಿಲಮ್ ತೆಗಿಬೇಕು ಅಂತ. ಅಂದರೆ ಅದೊಂದು ಆಸೆಗೆ ನಮ್ಮ ಅಮ್ಮನಿಗೆ ಕೇಳಿಕೊಂಡೆ, ಸರಿ ನೋಡಪ್ಪ ನೀನು ನಿನ್ನ ಕೈಲಿ ಆಗಾದರೆ ಮಾಡು, ಇಲ್ಲಾಂದರೆ ಹೋಗಬೇಡ ಅಂತೇಳಿದ್ರು. ಅವ್ರ ಸಪೋರ್ಟು ನನಗೆ ಇದೆ.
ಆಮೇಲೆ
ಜೊತೆಗೆ ನನಗೆ ನಮ್ಮ ನಿರ್ದೇಶಕರು ಶಿವರಾಜವರು ಸಿಕ್ಕಿದ್ರು. ಸಿಕ್ಕಿದ ಮೇಲೆ ಸರಿ ಆಯಿತು, ಕುತ್ಕೊಂಡು ಮಾತಾಡಿದ್ವಿ. ಮಾತಾಡಿದ ನಂತರ ನನಗನ್ನಿಸ್ತು, ಭಾಳ ವರ್ಷದಿಂದ ಪಾಪ ಇವರು ಒಂದು ನಿರ್ದೇಶಕ ಆಗಬೇಕು ಅನ್ನೋದೊಂದು ಹಂಬಲ್ ಮತ್ತು
ಡೆಡಿಕೇಶನ್
ಡೆಡಿಕೇಶನ್ ನಾವು ನೋಡಿದೆ ಇದು ಇವರಲ್ಲಿ. ಅದಕ್ಕೆ ಇವರು ಸ್ಟೋರಿ ಕೇಳಿದೆ ನಾನು. ಕೇಳಿದಾಗ ಭಾಳ ಇಷ್ಟ ಆಯಿತು ನನಗೆ.
ಹಾಗೆ ಮಾತಾಡಿ ಕತೆ ಇಷ್ಟ ಆಗಿದೆ. ಕತೆನ ಮಾಡೋಕ್ಕೆ ತುಂಬ ನಾನು ನನ್ನ ನಿರ್ದೇಶಕರ ಟೀಮು, ನಮ್ಮ ಬೇರೆ ಬೇರೆ ಎಲ್ಲ ಟೀಮೆಲ್ಲ ಸೇರಿ ಇದನ್ನು ಮುನ್ನುಗ್ಗಿ ಹೋಗ್ತಾ ಇದ್ದೀವಿ.
ನಾನು ಮಾತಾಡೋದು ಮಾತ್ರ ಬರಬಾರ್ದು,
ಎಲ್ಲರಿಗೂ
ನಾನು ಮಾತಾಡೋದು ಮಾತ್ರ ಬರಬಾರ್ದು.
ಧನ್ಯವಾದ ತಿಳಿಸ್ತಾ ಎಲ್ಲರೂ ಸಪೋರ್ಟ್ ಹೀಗೆ ಇರಲಿ ಅಂತ ಮುಗಿಸಿ.
ಸೌಂಡು ನೋ. ಸರ್, ಒಂದು ಎರಡು ನಿಮಿಷ ನಿಲ್ಸಕ್ಕೆ ಹೇಳ್ಬಿಡೋಣ ಸರ್.
ಟಾಕ್ ಹೇಗೆ ಗೊತ್ತಾ, ಮಾತಾಡ್ಬೇಕಾದ್ರೆ ನಾವು ಹೆಡ್ನ ಅಲ್ಲಾಡಿಸ್ಬಾರ್ದು ಯಾವತ್ತು. ಜಸ್ಟ್ ಹಿಂಗೆ ಹೀಗೆ ಇರ್ಬೇಕಷ್ಟೇ. ಕೆಲವು ಲಿಪ್ ಮೂಮೆಂಟ್ಸ್ ಇದ್ದಿದ್ದೆಲ್ಲ ಕನ್ಫ್ಯೂಷನ್ಸ್, ಮೀಡಿಯಾದಲ್ಲಿ ಕನ್ಫ್ಯೂಷನ್ ಆಗುತ್ತೆ.
ಹೋಯ್ತು ಸರ್, ಮಾತಾಡಿ.
ಕರೆಕ್ಟಾಗಿ ಮೈಂಡಲ್ಲಿ ಇಟ್ಕೊಳ್ಳಿ.
ರೆಡಿ ರೆಡಿ, ಬಂತು ಬಂತು.
ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಈ ಒಂದು ಕತೆ
ಧನ್ಯವಾದ, ಧನ್ಯವಾದಗಳು.
Welcome ಮಾಡ್ತಾಯಿದ್ದೀನಿ.
ಸ್ಟಾರ್ಟ್ ಆದರೆ ಕಂಟಿನ್ಯೂ ಕಂಟಿನ್ಯೂ ಸ್ಟಾರ್ಟ್ ಮಾಡಿ ಆ್ಯಂಡ್ ಒಂದು ಟೂ ಮಂತ್ಸ್ ಒಳಗೆ ಮುಗಿಸ್ತೀವಿ ಎಲ್ಲ
ಶೂಟಿಂಗ್ ಮುಗಿಸಿ ಪೋಸ್ಟ್
ಶೂಟಿಂಗ್ ಮುಗಿಸಿ. ಆಮೇಲೆ ಮುಂದಿನ ಕಾರ್ಯಕ್ರಮಗಳು ಏನು ಮಾಡಬೇಕು ಅದನ್ನು ಮಾಡಿ ನಿಮ್ಮ ಮುಖಾಂತರ ಮಾತಾಡಿ ಅದನ್ನು ತಿಳಿಸ್ತೀನಿ ನಿಮಗೆ. ಧನ್ಯವಾದ. ನಾಲ್ಕು ವರ್ಷ ನನ್ನ ಎಕ್ಸ್ಪೀರಿಯನ್ಸ್ ಹೇಗೆ ಅಂದರೆ, ನಾನು ಮೊದಲು ಒಂದು ಸೀರಿಯಲಲ್ಲಿ ಬಂದೆ. ನಾನು ನನ್ನ ಗುರುಗಳಾದಂಥ ಅಶೋಕ್ ಕಶ್ಯಪ್ ಕ್ಯಾಮರಾಮ್ಯಾನ್ ಅವರ ಜೊತೆಯಲ್ಲಿ ನಾನು ತುಂಬ ಸಿನಿಮಾಗಳು ಮಾಡ್ಕೊಬಂದೆ, ಸೀರಿಯಲ್ಗಳು ಮಾಡ್ಕೊಬಂದೆ. ನಂತರ ಸಿನಿಮಾಗಳಲ್ಲಿ ಬಂದು ಕಾಲಿಟ್ಟು ನಾನು ಒಬ್ಬ ಲೈಟ್ ಮ್ಯಾನ್ ಆಗಿ ಒಂದು ಐದು ವರ್ಷ ಕೆಲಸ ಮಾಡಿದೆ ನಾನು ಲೈಟ್ ಮ್ಯಾನ್ ಆಗಿ. ನಂತರ ಮತ್ತೆ ಕ್ಯಾಮ್ರಾಮನ್ ಅಸಿಸ್ಟೆಂಟ್ ಆಗಿ ಶೇಖರ್ ಚಂದ್ರ ಸರ್ ಆಗಿರ್ಬೋದು ಆ್ಯಂಡ್ ಸುಂದರ ಸುವರ್ಣ ಆಗಿರ್ಬೋದು, ಇವರ ಜೊತೆ ತುಂಬ ಅವರು ಇನ್ನೂ ತುಂಬ ಜನ ಇದ್ದಾರೆ, ಅವ್ರ ಜೊತೆಲ್ಲ ಕೆಲಸ ಮಾಡ್ಕೊಂಬಂದೆ. ನಂತರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನಾನು ಕೆಲವೊಂದು ಭಾಗಗಳಲ್ಲಿ ಮಾಡ್ಕೊಂಬಂದೆ. ಈಗ ನಾನು ಲಾಸ್ಟ್ ಸಿನಿಮಾ ನಾನು ಮಾಡಿದ್ದು ಹೈರಾವತದಲ್ಲಿ ಕೆಲಸ ಮುಗಿಸಿದ್ದು ನಾನು. ಅದರಲ್ಲಿ ಶೇಖರ್ ಚಂದ್ರ ಅವ್ರ ಅಸಿಸ್ಟೆಂಟಾಗಿ ಕೆಲಸ ಮಾಡಿ ಮುಗಿಸಿದೆ. ಈಗ ಆ, ನಿರ್ದೇಶಕನಾಗಿ ಇದು ಫಸ್ಟು ನನ್ನ ನಿರ್ದೇಶನ ಸಿನಿಮಾ ಇದು. ಆ, ಇದು ಹೇಳ್ತಾ ನಾನು ಈ ಸಿನಿಮಾ ಒಂದು ಲ್- ಇವತ್ತಿನ ಒಂದು ಟ್ರೆಂಡಿಗೆ ಕ್ಯೂಟ್ ಲವ್ ಸ್ಟೋರಿ, ಎಲ್ಲರೂ ಲವ್ ಸ್ಟೋರಿ ಮಾಡ್ತಾರೆ. ಬಟ್ ಇವತ್ತಿನ ಟ್ರೆಂಡ್ ಏನಿದೆ, ಒಂದು ಟ್ರೆಂಡ್ ಯಾವ ಥರ ಒಂದು ಮುಂಗಾರು ಮಳೆ ಆಗಲಿ ಒಂದು ಚೇಂಜಸ್ ಮಾಡ್ತು, ಮತ್ತು ಸಮಥಿಂಗ್ ಬೇರೆ ಬೇರೆ ಸಿನಿಮಾಗಳು ಏನೆಲ್ಲ ಬಂದ್ವು, ಆ್ಯಂಡ್ ಮೊಗ್ಗಿನ ಮನಸ್ಸಾಗಿರ್ಬೋದು, ಸಮಥಿಂಗ್ ಹಾಗೆ ಆ ಥರ ಒಂದು ಚೇಂಜಸ್ ಒಂದು ಕ್ಯೂಟ್ ಲವ್ ಸ್ಟೋರಿನ ಪ್ಲ್ಯಾನ್ ಮಾಡಿದ್ದೀವಿ. ಎಲ್ಲರೂ ಲವ್ ಸ್ಟೋರಿ ಮಾಡ್ತಾರೆ, ಬಟ್ ಇದು ವೆರಿ ಡಿಫ್ರೆಂಟ್. ಇದು ನಾನು ಮಾಡಿ ಆದ ನಂತರ ನಾನು ಎಕ್ಸ್ಪ್ಲೇನ್ ಮಾಡಿದ್ರೆ ಚೆನ್ನಾಗಿರ್ತದೆ. ಸೊ ಇದು ಆ ಟೈಮಲ್ಲಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಇನ್ನು ಆ, ನನ್ನ ಪರಿಚಯ ಆಗಿದೆ. ಇನ್ನು ನನ್ನ ನೆಕ್ಸ್ಟ್ ನನ್ನ ನಿರ್ಮಾಪಕರ ಪರಿಚಯ ಮಾಡಿಸ್ತೀನಿ. Thank you, thank you so much.
Story ಕೇಳಿದಾಗ ಪ್ರೀತಿಯ ಜೀವನ, ಲವ್ ಈಸ್ ಲೈಫು, ಇದು ಭಾಳ ಟೈಟಲ್ ಭಾಳ ಅದ್ಭುತವಾಗಿದೆ. ನನಗೂ ಭಾಳ ಖುಷಿ ಆಯಿತು ಸ್ಟೋರಿ ಕೇಳಿ. ಇದನ್ನು ನಾವು ತೆರೆ ಮೇಲೆ ತರಬೇಕು ಅಂತ ಎಲ್ಲ ನಮ್ಮ ಟೆಕ್ನಿಕಲ್ ಟೀಮು, ನಮ್ಮ ಜೊತೆ ಇರ್ತಕ್ಕಂಥ ಎಲ್ಲ ಸಹಪಾಠಿಗಳು ಭಾಳ ಖುಷಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇದನ್ನೆಲ್ಲ ನಾನು ನಮ್ಮ ಅಮ್ಮನ ಹತ್ರ ಹೇಳಿದಾಗ ಆಯಿತು ಮಾಡು ಅನ್ನೋ ಒಂದು ಭರವಸೆ ಕೊಟ್ಟರು. ಈಗ ಮುಂದೆ ನನ್ನ ಅಂಬಿಕಾ ಕ್ರಿಯೇಷನ್ಸ್ ಅಂತ ನಾನೊಂದು ಸಂಸ್ಥೆಯನ್ನು ಮಾಡ್ಕೊಂಡು ಇದು ನನ್ನ ಮೊದಲ ಚಿತ್ರ. ಇದಕ್ಕೆ ನಮ್ಮ ಟೀಮು ಏನಿದೆ ಇಲ್ಲಿ ಇರ್ತಕ್ಕಂಥವ್ರು, ದೇವಪ್ಪ ಆಗ್ಬೋದು, ನಮ್ಮ ನಿರ್ದೇಶಕರಾಗ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು, ನಮ್ಮ ಆರ್ಟಿಸ್ಟ್ ಆಗ್ಬೋದು, ಇವರೆಲ್ಲ ಭಾಳ ಸಪೋರ್ಟ್ ಮಾಡ್ತಾಯಿದ್ದಾರೆ. ಜೊತೆಗೆ ಹೊಸ ಪ್ರತಿಭೆಗೆ ಅವಕಾಶ ಕೊಡಬೇಕು ಅಂತ ನನಗೆ ಭಾಳ ಅನಿಸ್ತಾ ಇತ್ತು. ಸರಿ, ಇದನ್ನು ನಾನು ನನ್ನ ಒಂದು ಮೊಟ್ಟ ಮೊದಲ ಲವ್ ಈಸ್ ಲೈಫ್ ಫಿಲಮಲ್ಲಿ ಒಂದಷ್ಟು ಜನಕ್ಕೆ ಹೊಸ ಪ್ರತಿಭೆಯನ್ನು ಗುರುತಿಸ್ಕೆ ಒಂದು ಅವಕಾಶ ಸಿಕ್ಕಿತು. ನಾನೇ ಈಗ ಈ ಫಿಲಮ್ಗೆ ನಿರ್ಮಾಪಕನಾಗಿರೋದಕ್ಕೆ ಭಾಳ ಖುಷಿ. ಇಷ್ಟು ಹೇಳ್ತಾ ನಿಮಗೆಲ್ಲ ವಂದಿಸ್ತಾ, thank you.
ಅಲ್ಲಿ ಹೀರೋ ಯಾರು ಅವ್ರು?
ನಮ್ಮ ನಿರ್ಮಾಪಕರಿಗೆ.